ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇಂದಿನ ರೆಸಿಪಿಯಲ್ಲಿ ನಾವು ಹೋಟೆಲ್ ಅಥವಾ ರೆಸ್ಟೋರೆಂಟ್ಗಳಲ್ಲಿ ತಿನ್ನುವಂತಹ ಇಡ್ಲಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ಮನೆಯಲ್ಲಿ ಮಾಡುವಂತಹ ಇಡ್ಲಿ ಸಾಂಬಾರಿನ ರುಚಿಗಿಂತ ಇದರ ರುಚಿ ಬೇರೆಯಾಗಿರ್ತದೆ. ಮೊದಲಿಗೆ ಒಂದು ಕಪ್ ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಶಿನ ಹಾಗೂ ಒಂದು ಚಮಚ ಎಣ್ಣೆ ಹಾಕಿ ಕುಕ್ಕರಲ್ಲಿಟ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೇನೆ. ಸಾಂಬಾರು ಮಾಡಲಿಕ್ಕೆ ನಾನಿಲ್ಲಿ ಎರಡು ಟೊಮೆಟೊ ಹಾಗೆ ಒಂದು ಹಸಿಮೆಣಸನ್ನು ತಗೊಂಡಿದ್ದೇನೆ. ಅದನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಟ್ಕೊಂಡಿದ್ದೇನೆ. ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿಯನ್ನು ಇಲ್ಲಿ ತುರಿದಿಟ್ಕೊಂಡಿದ್ದೇನೆ. ಸಾಂಬಾರಿಗೆ ಹುರಿಯಲು ಬೇಕಾದಂತಹ ಸಾಮಗ್ರಿಗಳು: ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಹಾಗೆ ಒಂದರಿಂದ ಎರಡು ಸ್ಪೂನು ಕೊತ್ತಂಬರಿ ಬೀಜ, ಹಾಗೆ ಸ್ವಲ್ಪ ಮೆಂತ, ಸ್ವಲ್ಪ ಜೀರಿಗೆ. ಹಾಗೆ ಇಲ್ಲಿ ನಾನು ಎಂಟು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ, ಹಾಗೆ ಮೂರು ಪೀಸ್ ಚಕ್ಕೆ ಕೂಡ ತಗೊಂಡಿದ್ದೇನೆ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ತೆಗೆದಿಟ್ಟಂತಹ ಮಸಾಲೆಗಳನ್ನೆಲ್ಲ ಒಂದೊಂದಾಗಿ ಹಾಕಿ ಹುರಿತಾ ಇದ್ದೇನೆ. ಮೊದಲಿಗೆ ಕಡಲೆಬೇಳೆ ಹಾಗೆ ಉದ್ದಿನಬೇಳೆಯನ್ನು ಹಾಕಿ ಸ್ವಲ್ಪ ಹುರಿದು ಅದರ ನಂತರ ಅದಕ್ಕೆ ಚಕ್ಕೆ ಹಾಗೆ ಸಾಸಿವೆ, ಮೆಂತ, ಜೀರಿಗೆ, ಮೆಣಸು ಹಾಕಿ ಚೆನ್ನಾಗಿ ಹುರಿಬೇಕು. ಈಗ ಕೊತ್ತಂಬರಿ ಬೀಜವನ್ನು ಕೂಡ ಹಾಕಿ ಚೆನ್ನಾಗಿ ಹುರಿತಾ ಇದ್ದೇನೆ. ನಂತರ ಕೊನೆಯಲ್ಲಿ ತುರಿದಿಟ್ಟಂತಹ ಕಾಯನ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕಾಗ್ತದೆ. ಅದರ ಪಸೆ ಹೋಗುವಲ್ಲಿಯವರೆಗೆ ನಾವು ಅದನ್ನು ಹುರಿಬೇಕು. ಈಗ ಹುರಿದಿಟ್ಟ ಮಸಾಲೆಗಳನ್ನೆಲ್ಲ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೇನೆ. ಮಸಾಲೆ ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿರಲಿ. ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ. ನಾನೀಗ ಅದನ್ನು ಬೇರೊಂದು ಪಾತ್ರೆಗೆ ಹಾಕಿ ಅದಕ್ಕೆ ತುಂಡು ಮಾಡಿಟ್ಟಂತಹ ಟೊಮೆಟೊ, ಹಸಿಮೆಣಸು ಹಾಗೆ ರುಬ್ಬಿಟ್ಟಂತಹ ಮಸಾಲೆಗಳನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೇನೆ. ಕಡ್ದಿಟ್ಟ ಮಸಾಲೆ ಹಾಕಿದ ನಂತರ ನಾನೆರಡು ಲೋಟದಷ್ಟು ನೀರು ಸೇರಿಸಿ ಹಾಕಿದ್ದೇನೆ. ಇಡ್ಲಿ ಸಾಂಬಾರು ಯಾವಾಗಲೂ ಸ್ವಲ್ಪ ತೆಳ್ಳಗೆ ಆಗಿದ್ದರೆ ಚೆನ್ನಾಗಿರ್ತದೆ, ಹಾಗಾಗಿ ದಪ್ಪ ನೋಡಿಕೊಂಡು ನೀರನ್ನು ಸೇರಿಸಿ. ಮಸಾಲೆ ಎಲ್ಲ ಸೇರಿಸಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹುಳಿ ಹಾಗೆ ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ.
ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಸುಮಾರು ಒಂದು ಹದಿನೈದು ನಿಮಿಷದಷ್ಟು ನಾನಿಲ್ಲಿ ಬೇಯಿಸಿದ್ದೇನೆ ಇದನ್ನು. ಈಗ ಒಗ್ಗರಣೆಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಹಾಗೆ ಈ ಪ್ರಮಾಣದ ಹಿಂಗು ಪೇಸ್ಟನ್ನು ನಾನಿಲ್ಲಿ ಹಾಕ್ತಾಯಿದ್ದೇನೆ. ಅದು ಸ್ವಲ್ಪ ಕೆಂಪಾಗಿ ಆಗುವಾಗ ಸ್ವಲ್ಪ ಸಾಸಿವೆ, ಹಾಗೆ ಒಂದು ಈರುಳ್ಳಿಯನ್ನು ತುಂಡು ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಈರುಳ್ಳಿ ಕಂದು ಬಣ್ಣಕ್ಕೆ ಬರುವಾಗ ಸಾಂಬಾರಿಗೆ ಒಗ್ಗರಣೆಯನ್ನು ಕೊಟ್ಟರಾಯಿತು. ಹಾಗೆ ನಾನಿಲ್ಲಿ ಒಂದು ಕಪ್ಪು ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣಕ್ಕೆ ತುಂಡು ಮಾಡಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಕುದಿ ಬರಿಸಿ. ಚಕ್ಕೆ ಹಾಕಿದಂತಹ ಮಸಾಲೆ, ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಸಾಂಬಾರಿಗೆ ಒಳ್ಳೆಯ ರುಚಿಯನ್ನು ಕೊಡ್ತದೆ. ಮನೆಯಲ್ಲೇ ಮಾಡಬಹುದಾದಂತಹ ರೆಸ್ಟೋರೆಂಟ್ ಸ್ಟೈಲ್ ಸಾಂಬಾರಿದು. ಇಡ್ಲಿ ಮಾತ್ರವಲ್ಲದೆ ಅನ್ನ ದೋಸೆಯ ಜೊತೆ ಕೂಡ ನೀವು ಇದನ್ನು ಸವಿಯಬಹುದು. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.